ಅಖಿಲ ಭಾರತ ಶಿಕ್ಷಣ ಉಳಿಸಿ ಸಮಿತಿಯಿಂದ ನಾವು ಇವತ್ತು ದೇಶದಾದ್ಯಂತ ಜನಪರ ಶಿಕ್ಷಣ ನೀತಿ 25 ಇದರ ಕರಡನ್ನ ಇವತ್ತು ನಾವು ಬಿಡುಗಡೆ ಮಾಡಿದ್ದೀವಿ. ಇವತ್ತು ಇಲ್ಲಿ ಬೆಂಗಳೂರಲ್ಲಿ ಬಿಡುಗಡೆ ಮಾಡಿದ್ದೀವಿ. ಈ ದಿನ ಒಂದು ಐತಿಹಾಸಿಕ ದಿನ ಇದು. ಭಾರತದ ನವೋದಯದ ಹರಿಕಾರರು ರಾಜಾರಾಮ್ ಮೋಹನ್ ರಾಯ್ ಅವರು ಹುಟ್ಟಿದ ದಿನ ಇದು. ಈ ಒಂದು ನೀತಿ ಏನಿದೆ, ಇದು ವಿವಾದಾಸ್ಪದ ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಇದು ಪರ್ಯಾಯ. ಇದು ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಹೇಳೋದು ಸರ್ಕಾರಿ ಶಾಲೆಗಳನ್ನು ಮುಚ್ಚಬೇಕು ಅಂತ ಶಿಫಾರಸು ಮಾಡಿದೆ. ನಾವು ಜನಪರ ಶಿಕ್ಷಣ ನೀತಿ ಹೇಳ್ತಾ ಇರೋದೇನು ಅಂದ್ರೆ, ಒಂದೇ ಒಂದು ಸರ್ಕಾರಿ ಶಾಲೆಯನ್ನು ಕೂಡ ಮುಚ್ಚಬಾರ್ದು ಒಂದು. ಎರಡನೇದು ನಮ್ಮ ಸಲಹೆ ಇರೋದು, ಕೇಂದ್ರ ಬಜೆಟ್ನಲ್ಲಿ ಶಿಕ್ಷಣಕ್ಕೆ ಕನಿಷ್ಠ 10% ಕೊಡಬೇಕು, ರಾಜ್ಯ ಬಜೆಟ್ನಲ್ಲಿ 20ರಿಂದ 25% ಶಿಕ್ಷಣಕ್ಕೆ ಕೊಡಬೇಕು. ಮೂರನೇದಾಗಿ ನಾವು ಹೇಳ್ತಾ ಇರೋದು, ಎಜುಕೇಶನ್ ಅನ್ನೋದನ್ನ ಕನ್ಕರೆಂಟ್ ಲಿಸ್ಟ್ ಇಂದ ವಾಪಸ್ಸು ಸ್ಟೇಟ್ ಲಿಸ್ಟ್ಗೆ ಬರಬೇಕದು. ನಾಲ್ಕನೇದಾಗಿ ನಾವು ಹೇಳ್ತಾ ಇರೋದು, ಎಲ್ಲ ಶಿಕ್ಷಕರ ಹುದ್ದೆಗಳನ್ನ ಪರ್ಮನೆಂಟ್ ಪೋಸ್ಟ್ಗಳಿಂದ ತುಂಬಬೇಕದು. ಮತ್ತೆ ಈಗಾಗಲೇ ಯಾರು ಅತಿಥಿ ಶಿಕ್ಷಕರು, ಉಪನ್ಯಾಸಕರಿದ್ದಾರೆ, ಅರ್ಹತೆ ಆಧಾರದ ಮೇಲೆ ಅನುಭವಸ್ಥರನ್ನ ಎಲ್ಲರನ್ನೂ ಕೂಡ ರೆಗ್ಯುಲರೈಸ್ ಮಾಡಬೇಕು. ಮತ್ತೊಂದು ನಾವು ಹೇಳ್ತಾ ಇರೋದು, ಶಿಕ್ಷಣ ಬಂದು ಇದು ವೈಜ್ಞಾನಿಕವಾಗಿರಬೇಕು, ಧರ್ಮ ನಿರಪೇಕ್ಷವಾಗಿರಬೇಕು. ಇವತ್ತು ನಾವು ನೋಡ್ತಾ ಇದೀವಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ ಅನ್ನೋ ಹೆಸರಿನಲ್ಲಿ ಇವತ್ತು ಏನ್ ಮಾಡ್ತಿದ್ದಾರೆ, ಭಾರತದ ಭವ್ಯ ಪರಂಪರೆ ಅನ್ನೋ ಹೆಸರಿನಲ್ಲಿ ಕೋಮು ವೈಷಮ್ಯನ ಬಿತ್ತಿ ಜನಗಳನ್ನ ಧಾರ್ಮಿಕ ಅಂಧತೆನ ಬೆಳೆಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದಕ್ಕೆ ವಿರುದ್ಧವಾಗಿ ನಾವು ಹೇಳ್ತಾ ಇರೋದು, ಶಿಕ್ಷಣ ವೈಜ್ಞಾನಿಕವಾಗಿರಬೇಕು, ಪಠ್ಯ ಪುಸ್ತಕಗಳು ಯಾವುದೇ ಪಕ್ಷದ ಪುಸ್ತಕಗಳಾಗಬಾರ್ದು, ವಿದ್ಯಾರ್ಥಿಗಳಲ್ಲಿ ಧರ್ಮ ನಿರಪೇಕ್ಷ ಮೌಲ್ಯಗಳನ್ನ, ವಿಚಾರಗಳನ್ನ ತರಬೇಕು ಅಂತ ನಾವು ಹೇಳ್ತಾ ಇದೀವಿ. ನೆಕ್ಸ್ಟ್ ನಾವು ಹೇಳ್ತಾ ಇರೋದು, ಇವತ್ತು 4 ವರ್ಷದ ಡಿಗ್ರಿ ಹೋಗಬೇಕು, 3 ವರ್ಷದ ಡಿಗ್ರಿ ಇಂಟ್ರೊಡ್ಯೂಸ್ ಆಗಬೇಕು. ಕೊನೆಯದಾಗಿ ಭಾಷಾ ನೀತಿ ನಾವು ಹೇಳ್ತಾ ಇರೋದು ದ್ವಿಭಾಷಾ ನೀತಿ, ಅಂದರೆ ಮಾತೃಭಾಷೆ ಮತ್ತು ಇಂಗ್ಲಿಷ್, ಇದನ್ನ 1ನೇ ತರಗತಿಯಿಂದಾನೇ ಚೆನ್ನಾಗಿ ಕಲಿಸ್ಬೇಕು. ಇಂಗ್ಲಿಷ್ನ ಶಿಕ್ಷಣದ ಮಾಧ್ಯಮ ಮಾತೃಭಾಷೆ ಆಗ್ಬೇಕು, ಇದನ್ನ ಹೇಳ್ತಾ ಇದೀವಿ. ಇವತ್ತು ಕೊನೆಯದಾಗಿ ರಾಜ್ಯ ಸರ್ಕಾರ ಏನಿದೆ, ಒಂದು ಕಡೆ NEP 20 ವಿರೋಧಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಇನ್ನೊಂದು ಕಡೆ 6,000 ಸರ್ಕಾರಿ ಸ್ಕೂಲ್ಗಳನ್ನ ಮುಚ್ಚುತ್ತಾ ಇದ್ದಾರೆ. ಯಾಕೆ ಮುಚ್ಚುವಂತ ಪರಿಸ್ಥಿತಿ ಬಂತು? ಈಗಾಗಲೇ ಇವತ್ತು ಬಹಿರಂಗ ಆಗಿದೆ, ರಾಜ್ಯದಲ್ಲಿ ಸುಮಾರು 61,000 ಟೀಚರ್ಸ್ ಪೋಸ್ಟ್ ಖಾಲಿ ಇದೆ ಅಂತ ಸರ್ಕಾರ ಹೇಳ್ಕೊಂಡಿದೆ. ಈ 61,000ದಲ್ಲಿ 20,000 ಟೀಚರ್ಸ್ ಪೋಸ್ಟ್ ಖಾಲಿ ಇರೋದು ಉತ್ತರ ಕರ್ನಾಟಕದಲ್ಲಿ. ಅಂದ್ರೆ ನಾವೇನು ಹೈದರಾಬಾದ್ ಕರ್ನಾಟಕ ಅಂತ ಹೇಳ್ತೀವಿ, ಕಲ್ಯಾಣ ಕರ್ನಾಟಕ, ಸುಮಾರು 7 ಜಿಲ್ಲೆಗಳಲ್ಲಿ 20,000 ಟೀಚರ್ಸ್ ಪೋಸ್ಟ್ ಖಾಲಿ ಬಿದ್ದಿವೆ. ಅರೆ, ಇವತ್ತು ನೀವು ಟೀಚರ್ಸ್ ಪೋಸ್ಟ್ ತುಂಬಿಲ್ಲದೆ ಹೇಗೆ ಸಾಧ್ಯ? ನಾವ್ ಹೇಳ್ತಾ ಇರೋದು ಟೀಚರ್ಸ್ ಪೋಸ್ಟ್ಗಳನ್ನು ತುಂಬಬೇಕು, ಶಿಕ್ಷಕರಿಗೆ ಶಿಕ್ಷಣೇತರ ಪಠ್ಯೇತರ ಕೆಲಸಗಳನ್ನ ಕೊಡಬಾರ್ದು. ಆಮೇಲೆ ಅಲ್ಲಿ ಇವೇನು ನಾವು ಈ ನೋ ಡಿಟೆನ್ಷನ್ ಪಾಲಿಸಿ ಅಂತ ಏನಿದೆ, 1ನೇ ತರಗತಿಯಿಂದ 9ನೇ ತರಗತಿ ತನಕ ಫೇಲೇ ಮಾಡಲ್ಲ, ಮುಂದುವರಿಸ್ಕೊ, ಅವ್ರನ್ನ ಸುಮ್ಮನೆ ಪಾಸ್ ಮಾಡ್ತೀವಿ ಅಂತೇಳಿ ಇದಾಗಬಾರ್ದು. ಇದಕ್ಕೆ ಒತ್ತಾಯಿಸ್ಬಿಟ್ಟು ನಾವು ಈ ಒಂದು ಪರ್ಯಾಯ ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಪರ್ಯಾಯ ಶಿಕ್ಷಣ ನೀತಿ ಇದು, ಜನಪರ ಶಿಕ್ಷಣ ನೀತಿ. ಈ ಕರಡನ್ನ ಜನಗಳಿಗೆ ಬಿಡುಗಡೆ ಮಾಡ್ತಾ ಇದೀವಿ. ಇದ್ರ ಮಧ್ಯೆ ಮತ್ತಷ್ಟು ವ್ಯಾಪಕ ಚರ್ಚೆ, ಸಂವಾದಗಳಾಗಬೇಕು. ಕೊನೆಯದಾಗಿ ಮುಂದಿನ ಜನವರಿ ತಿಂಗಳಲ್ಲಿ ಜನಗಳ ಸಂಸತ್ತನ್ನು ಸಂಘಟನೆ ಮಾಡಿ ಅಲ್ಲಿ ಇದನ್ನ ಅಂಗೀಕಾರ ಆಗತ್ತೆ. ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಇದನ್ನ ಇಂಪ್ಲಿಮೆಂಟ್ ಮಾಡಿ. ಇದೊಂದು ಐತಿಹಾಸಿಕ ದಾಖಲೆ ಇದು. ಯಾಕಂದ್ರೆ ಜನಗಳೇ ಒಂದು ದೇಶದಲ್ಲಿ ಒಂದು ಶಿಕ್ಷಣ ನೀತಿಯನ್ನು ರೂಪಿಸಿ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇರೋದು ಇದು ಮೊಟ್ಟ ಮೊದಲಿದು. ಇದು ಜನಗಳು ಮುಂಬಂದು ಇದನ್ನ, ಈ ಹೋರಾಟನ ಬೆಂಬಲಿಸಬೇಕು ಅಂತೇಳಿ ನಾನು ಶಿಕ್ಷಣ ಉಳಿಸಿ ಸಮಿತಿಯ ಪರವಾಗಿ ಮನವಿನ ಮಾಡ್ಕೋತೀನಿ.